ನಾಗರಿಕ ಹಿತರಕ್ಷಣಾ ಸಮಿತಿ ಬಂಗಾರಪೇಟೆ. ಏನು ಎ ಒನ್ ಶ್ರೀನಿವಾಸು ಸುಳ್ಳು ಸುದ್ದಿಗಳನ್ನ ತನ್ನ ಯೂಟ್ಯೂಬ್ ಚಾನೆಲ್ ನಲ್ಲಿ ಪ್ರಸಾರ ಮಾಡಿ ಪ್ರಭಾವಿ ರಾಜಕಾರಣಿಗಳಿಗೆ ಮತ್ತೆ ದಕ್ಷ ಪ್ರಾಮಾಣಿಕವಾಗಿರ್ತಕ್ಕಂಥ ಅಧಿಕಾರಿಗಳನ್ನ ಸುಲಿಗೆ ಮಾಡಿ ಅವ್ರನ್ನ ಬ್ಲಾಕ್ ಮೇಲ್ ಮಾಡಿ ಹಣವನ್ನ ಕೀಳುವಂತ ಕೆಲಸಕ್ಕೆ ಹೀನಾಯ ಕೃತ್ಯಕ್ಕೆ ಕೈ ಹಾಕಿದ್ದಾನೆ. ಅವನ್ನ ಈ ಜಿಲ್ಲೆಯಿಂದ ಗಡಿಪಾರು ಮಾಡ್ಬೇಕಂತೇಳಿ ಒತ್ತಾಯಿಸಿ ಇವತ್ತು ಬಂಗಾರಪೇಟೆ ನಾಗರಿಕ ಹಿತರಕ್ಷಣಾ ಸಮಿತಿಯಿಂದ ಒಂದು ಮನವಿಯನ್ನ ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಕಳಿಸ್ಕೊಡ್ಬೇಕಂತೇಳಿ ನಾವು ಮನವಿಯನ್ನು ಮಾಡಿದಾಗ ಅವರ ಪರವಾಗಿ ನಮ್ಮ ಸೂರ್ಯಪ್ರಕಾಶ್ ಸರ್ ಅವರು ಬಂದು ನಮ್ಮ ಮನವಿಯನ್ನ ಸ್ವೀಕರಿಸ್ತಾ ಇದ್ದಾರೆ. ಮನವಿಯ ಸಾರಾಂಶವನ್ನು ಇವಾಗ ನಾನು ಓದ್ತಾ ಇದ್ದೇನೆ. ದಯವಿಟ್ಟು ಎಲ್ಲ ಈ ಫೋರ್ ಟ್ವೆಂಟಿ ಶ್ರೀನಿವಾಸು ಏನ್ ಕೃತ್ಯವನ್ನು ಎಸಗಿದ್ದಾನೆ, ಅವನ ಜಾತಕ ಏನಂತ ಹೇಳ್ತೀನಿ. ದಯವಿಟ್ಟು ಎಲ್ಲರೂ ಸಾವಧಾನವಾಗಿ ಕೇಳಿ ನಮ್ಮ ಮನವಿಯನ್ನ ನೀಡಿ ಅವನಿಗೆ ಒಂದು ವಿದಾಯವನ್ನ ಹೇಳಿ ನಮ್ಮ ಪ್ರತಿಭಟನೆಯನ್ನ ಮುಕ್ತಾಯಗೊಳಿಸೋಣ. ಬಂಧುಗಳೇ, ರವರಿಗೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಕೆಜಿಎಫ್ ಚಿನ್ನದ ಗಣಿ ಪ್ರದೇಶ ಕೆಜಿಎಫ್ ಮುಖಾಂತರ ಎ ಒನ್ ನ್ಯೂಸ್ ಸಂಪಾದಕ ರೌಡಿ ಶೀಟರ್ ಶ್ರೀನಿವಾಸ್ನನ್ನು ಕಾನೂನು ರೀತಿ ಕ್ರಮ ಜರುಗಿಸಿ ಜಿಲ್ಲೆಯಿಂದ ಗಡಿಪಾರು ಮಾಡಲು ಮನವಿ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಎ ನ್ಯೂಸ್ ಚಾನೆಲ್ ಹಾಗೂ ಬೆಂಗಳೂರು ಎಕ್ಸ್ಪ್ರೆಸ್ ಪತ್ರಿಕಾ ಸಂಪಾದಕ ಶ್ರೀನಿವಾಸ್ ಸುಮಾರು ಹನ್ನೆರಡು ವರ್ಷಗಳಿಂದ ತನ್ನ ಪತ್ರಿಕೆಯ ಮುಖಾಂತರ ಎಲ್ಲ ಇಲಾಖೆಗಳ ನೌಕರರು, ಅಧಿಕಾರಿಗಳು, ಪೊಲೀಸ್ ಇಲಾಖೆ, ನ್ಯಾಯಾಂಗ ಇಲಾಖೆಯ ಅಧಿಕಾರಿಗಳು, ವ್ಯಾಪಾರಸ್ಥರು, ವಾಣಿಜ್ಯೋದ್ಯಮಿಗಳು, ರಾಜಕಾರಣಿಗಳು ಹಾಗೂ ಮಠಮಾನ್ಯರ ಮುಖ್ಯಸ್ಥರುಗಳು ಸೇರಿದಂತೆ ಸಮಾಜದಲ್ಲಿನ ಅಮಾಯಕ ವ್ಯಕ್ತಿಗಳ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಬ್ಲಾಕ್ ಮೇಲ್ ತಂತ್ರವನ್ನು ಅನುಸರಿಸುತ್ತಾ ಹಣ ಪೀಕುವ ದಂಧೆಯಲ್ಲಿ ಇಳಿರುವ ಜಗಜ್ಜಾಹೀರಾತಾಗಿದೆ. ಈತನ ವಿರುದ್ಧ ಹಲವಾರು ಪೊಲೀಸ್ ಠಾಣೆಗಳಲ್ಲಿ ಕ್ರಿಮಿನಲ್ ಹಾಗೂ ರೌಡಿ ಶೀಟ್ ಪ್ರಕರಣಗಳು ದಾಖಲಾಗಿರುವುದು ಎಲ್ಲರಿಗೂ ತಿಳಿದ ವಿಷಯವೇ ಆಗಿದೆ. ಇತ್ತೀಚೆಗೆ ನಿಧನರಾದಂತಹ ಕೋಟಿಲಿಂಗ ದೇವಾಲಯದ ಸಂಸ್ಥಾಪಕರಾದ ಶ್ರೀ ಸಾಂಬಶಿವ ಮೂರ್ತಿಗಳ ವಿರುದ್ಧ ವಿನಾಕಾರಣ ಅಪಪ್ರಚಾರ ಮಾಡಿ ಅವರಿಗೆ ಮಾನಸಿಕ ಕಿರುಕುಳವನ್ನ ನೀಡಿ ಅವರ ಅಕಾಲಿಕ ಸಾವಿಗೂ ಇವರೇ ನೇರ ಹೊಣೆಗೆ ಕಾರಣರಾಗಿರುತ್ತಾರೆ. ಹಾಗೂ ಕೋಟಿಲಿಂಗ ದೇವಾಲಯದ ಕಾರ್ಯದರ್ಶಿಯಾದ ಕುಮಾರಿ ವಿರು ಕುಮಾರಿ ವಿರುದ್ಧವೂ ಇವನು ಅಪಪ್ರಚಾರದಲ್ಲಿ ತೊಡಗಿದ್ದು ಅವರು ಸಹ ಮಾನಸಿಕ ಖಿನ್ನತೆಯಿಂದ ನರಳುವಂತೆ ಮಾಡಿದ್ದಾರೆ. ಇವು ಕೆಲವು ಉದಾಹರಣೆಗಳಷ್ಟೇ. ಇಂತಹ ಸಾವಿರಾರು ಉದಾಹರಣೆಗಳು ನಮ್ಮ ಕಣ್ಣು ಮುಂದೆ ಇದೆ. ಇವನ ಉಪಟಳವನ್ನು ತಾಳದೆ ಅನೇಕ ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿಗಳು, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು, ಅದರಲ್ಲೂ ಮಹಿಳಾ ಅಧಿಕಾರಿಗಳು ತಮ್ಮ ನೋವನ್ನು ತೋಡಿಕೊಳ್ಳಲಾಗದೆ ಮಾನಸಿಕವಾಗಿ ಹಿಂಸೆಯನ್ನ ಅನುಭವಿಸುತ್ತಾ ಅನೇಕ ಮಾನಸಿಕ ಕಾಯಿಲೆಗಳಿಗೆ ತುತ್ತಾಗುತ್ತಿದ್ದಾರೆ. ಇನ್ನು ಚುನಾವಣೆ ಸಂದರ್ಭದಲ್ಲಂತೂ ಇವನು ರಾಜಕಾರಣಿಗಳ ವಿರುದ್ಧ ಆಧಾರರಹಿತ ವರದಿಗಳನ್ನು ಮಾಡುತ್ತಾ ಅವರನ್ನು ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಲಕ್ಷ ಲಕ್ಷ ಹಣಕ್ಕಾಗಿ ಬೇಡಿಕೆ ಇಟ್ಟು ಬ್ಲಾಕ್ ಮೇಲ್ ಮಾಡಿ ಹಗಲು ದರೋಡೆಗೆ ಇಳಿದಿರುತ್ತಾನೆ. ಒಬ್ಬ ಟೆಂಪೋ ಡ್ರೈವರ್ ಕೆಲಸ ಮಾಡಿಕೊಂಡಿದ್ದ ಸೀನಾ ಆಲಿಯಾ ಶ್ರೀನಿವಾಸ್ ಇಂದು ಈ ಮಟ್ಟಕ್ಕೆ ಬೆಳೆದು ಸಮಾಜದ ನೆಮ್ಮದಿಯನ್ನು ಕೆಡಿಸುವ ಹುಳುವಾಗಿ ಪರಿಣಮಿಸಿದ್ದಾನೆ. ಇವನ ಪತ್ರಿಕೆ ಹಾಗೂ ಯೂಟ್ಯೂಬ್ ಚಾನೆಲ್ ನಡೆಸಲು ಅರ್ಹನಾಗಿದ್ದಾನೆಯೇ? ಇವನು ಪತ್ರಿಕೋದ್ಯಮದಲ್ಲಿ ಪದವಿ ಪಡೆದಿದ್ದಾನೆ ಎಂಬ ಗುಮಾನಿಯೂ ಸಹ ಎಲ್ಲರಲ್ಲಿಯೂ ಸಹ ಕಾಡುತ್ತಿದೆ. ಇಂತಹ ಮನಸ್ಥಿತಿಯುಳ್ಳ ಶ್ರೀನಿವಾಸನ ವಿರುದ್ಧ ಹಲವಾರು ಠಾಣೆಗಳಲ್ಲಿ ಕ್ರಿಮಿನಲ್ ಹಾಗೂ ರೌಡಿ ಶೀಟರ್ ಪ್ರಕರಣಗಳು ದಾಖಲಾಗಿದ್ದರೂ, ಅನೇಕ ದೂರುಗಳಿದ್ದರೂ ಸಹ ಪೊಲೀಸ್ ಇಲಾಖೆ ಇವರ ವಿರುದ್ಧ ಯಾವುದೇ ಕಾನೂನು ಕ್ರಮ ಜರುಗಿಸದೇ ಇರುವುದು ಎಷ್ಟಕ್ಕೂ ಅನುಮಾನಗಳಿಗೆ ಕಾರಣವಾಗಿದೆ. ಇತ್ತೀಚೆಗೆ ಎಸ್ ಎನ್ ಅಭಿಮಾನಿಗಳ ಬಳಗದಿಂದ ಕೆಜಿಎಫ್ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಲಿಖಿತ ದೂರು ಸಲ್ಲಿಸಿದ್ದರೂ ಸಹ ಯಾವುದೇ ಕ್ರಮ ಜರುಗಿಸದಿರುವುದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಆದ್ದರಿಂದ ಮೇಲ್ಕಂಡ ರೌಡಿ ಶೀಟರ್ ಶ್ರೀನಿವಾಸ್ ವಿರುದ್ಧ ತಕ್ಷಣ ಕಾನೂನು ಕ್ರಮ ಕೈಗೊಂಡು ಅವನನ್ನು ಬಂಧಿಸಿ ತನಿಖೆಯನ್ನು ನಡೆಸದೇ ಹೋದರೆ ನಾಗರಿಕ ಹಿತರಕ್ಷಣಾ ವೇದಿಕೆ ವತಿಯಿಂದ ಇವರ ವಿರುದ್ಧ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗುವುದು ಅನಿವಾರ್ಯವಾಗಿದೆ. ಹಾಗೂ ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ, ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಇವನ ವಿರುದ್ಧ ಉಗ್ರ ಹೋರಾಟವನ್ನು ರೂಪಿಸಬೇಕಾಗುತ್ತದೆ ಎಂಬ ವಿಷಯವನ್ನು ತಮ್ಮ ಗಮನಕ್ಕೆ ತರಬಯಸುತ್ತೇವೆ. ಇದೊಂದು ಗಂಭೀರ ಪ್ರಕರಣವೆಂದು ತಾವು ಪರಿಗಣಿಸಿ ತಕ್ಷಣ ಸಮಾಜಘಾತಕ ರೋಲ್ ಕಾಲ್ ರೌಡಿ ಶೀಟರ್ ಶ್ರೀನಿವಾಸನ ವಿರುದ್ಧ ಕ್ರಮ ಕೈಗೊಂಡು ಬಂಧಿಸಿ ಜೈಲಿಗಟ್ಟಿ ಇವನಿಂದ ಸಮಾಜದಲ್ಲಿ ಉಂಟಾಗುತ್ತಿರುವ ಅಶಾಂತಿ, ಮಾನಸಿಕ ಕಿರುಕುಳಗಳನ್ನು ತಪ್ಪಿಸಿ ನೌಕರರು, ಅಧಿಕಾರಿಗಳು, ವ್ಯಾಪಾರಸ್ಥರು, ವಾಣಿಜ್ಯೋದ್ಯಮಿಗಳು, ಮಹಿಳೆಯರು, ರಾಜಕಾರಣಿಗಳು, ಗ್ರಾಮ ಪಂಚಾಯಿತಿಯ ಕಾರ್ಯದರ್ಶಿಗಳು, ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಸಾರ್ವಜನಿಕರು ನೆಮ್ಮದಿಯಿಂದ ಬದುಕಲು ಅವಕಾಶ ಮಾಡಿಕೊಡಬೇಕೆಂದು ಮತ್ತೊಮ್ಮೆ ಆಗ್ರಹಪೂರ್ವಕವಾಗಿ ವಿನಂತಿಸಿಕೊಳ್ಳುತ್ತಿದ್ದೇವೆ. ಅಲ್ಲದೆ ಇದಲ್ಲದೆ ಹೋದಲ್ಲಿ ಮುಂದಿನ ದಿನಗಳಲ್ಲಿ ಇವನ ವಿರುದ್ಧ ಬೃಹತ್ ಹೋರಾಟವನ್ನು ರೂಪಿಸುವುದು ಅನಿವಾರ್ಯವಾಗಿದೆ, ಅನಿವಾರ್ಯವಾಗಿ ಉಂಟಾಗುತ್ತದೆ ಎಂಬುದನ್ನು ಮತ್ತೊಮ್ಮೆ ತಮ್ಮ ಗಮನಕ್ಕೆ ತರಬಯಸುತ್ತೇವೆ. ಆದ್ದರಿಂದ ತಕ್ಷಣ ಇವನನ್ನು ಬಂಧಿಸಿ ಕಾನೂನು ಕ್ರಮ ಜರುಗಿಸಬೇಕೆಂದು ಒತ್ತಾಯಿಸುತ್ತೇವೆ. ಹಾಗೂ ಇವನ ವಿರುದ್ಧ ದಾಖಲಾಗಿರುವ ಪ್ರಕರಣಗಳನ್ನು ಮರುಪರಿಶೀಲನೆ ಮಾಡಿ ನ್ಯಾಯಾಲಯಕ್ಕೆ ಸಲ್ಲಿಸುವ ಸಲ್ಲಿಸಲು ಕೋರುತ್ತೇವೆ. ಇಂತಿ ನಾಗರಿಕ ಹಿತರಕ್ಷಣಾ ಸಮಿತಿ, ಬಂಗಾರಪೇಟೆ ಹಾಗೂ ಕೆಜಿಎಫ್. ಬಂಧುಗಳೇ, ಇಷ್ಟು ರೌಡಿ ಶ್ರೀನಿವಾಸ್ನ ಪುರಾಣ. ಇವನನ್ನ ಈ ಕೂಡಲೇ ಬಂಧಿಸುವಂತೆ ಒತ್ತಾಯಿಸಿ ಮನವಿ ಪತ್ರವನ್ನ ನಮ್ಮ ಹಿರಿಯರು ರಂಗರಾಮಣ್ಣವರು ಮತ್ತೆ ನಮ್ಮ ಕಾಂಗ್ರೆಸ್ ಮುಖಂಡರಾಗಿರ್ತ ಫ್ರಾನ್ಸಿಸ್ ಅವರು, ಎಲ್ಲ ಬಂಧುಗಳು ಸಹ ಮನವಿ ಪತ್ರವನ್ನ ನಮ್ಮ ಸೂರ್ಯಪ್ರಕಾಶ್ ಸರ್ ಅವರಿಗೆ ಸಲ್ಲಿಸ್ತಾ ಇದ್ದೇವೆ ಬಂಧುಗಳೇ.
ಬಂಧುಗಳೇ, ಈಗ ಜಾಸ್ತಿ ಹೊತ್ತು ನಾವೇನು ಮಾತಾಡಂಗಿಲ್ಲ. ಸರ್ಕಲ್ ಸಾಹೇಬರು ಬಂದಿದ್ದಾರೆ, ನಮ್ಮ ಮಾತುಗಳನ್ನೆಲ್ಲ ಕೇಳಿದ್ದಾರೆ. ಇವತ್ತು ನಮ್ಮ ಮನವಿ ಏನಿದೆ ಅದೆಲ್ಲ ಗೊತ್ತಿದೆ. ತಾವು ಒಂದು ಒಂದು ಮನವಿ ಮಾಡ್ತೇನೆ. ಬಂಗಾರಪೇಟೆ ಕ್ಷೇತ್ರ ಬಹಳ ಅಭಿವೃದ್ಧಿ ಆಗ್ತಾ ಇದೆ, ಬಹಳ ಅಭಿವೃದ್ಧಿ ಆಗ್ತಾ ಇದೆ. ಸುಮಾರು ಐವತ್ತು ವರ್ಷಗಳ ಇತಿಹಾಸದಲ್ಲಿ ಹಿಂದೆಂದೂ ಕಾಣದಂತಹ ಅಭಿವೃದ್ಧಿ ಆಗ್ತಾ ಇದೆ. ರಸ್ತೆಗಳಾಗ್ಲಿ, ಜೋಡಿ ರಸ್ತೆಗಳಾಗ್ಲಿ, ಆಸ್ಪತ್ರೆ ಆಗ್ಲಿ,
சார்.
ಸ್ವಲ್ಪ ಸುಮ್ಮನೆ ಇರಪ್ಪ, ಆಸ್ಪತ್ರೆ ಆಗ್ಲಿ, ಮತ್ತೆ ಪುರಸಭೆ ಆಗ್ಲಿ, ಬಸ್ ಸ್ಟ್ಯಾಂಡ್ ಆಗ್ಲಿ, ಅನೇಕ ಕೆಲಸಗಳನ್ನ ಒಳ್ಳೆ ಅಭಿವೃದ್ಧಿ ಮಾಡ್ಕೊಂಡು ಬರ್ತಕ್ಕಂತ S N Narayana Swamy K M ಶಾಸಕರಿಗೆ ಅವಹೇಳನಕಾರಿ ಮನೆಯಲ್ಲಿ ನೆಮ್ಮದಿ ಕೆಡಿಸುವಂತ ವ್ಯವಸಾಯ ವ್ಯವಸ್ಥೆಯನ್ನ ಈ ಒಂಡ್ರಕಣ್ ಶ್ರೀನಿವಾಸ ಮಾಡಿದ್ದಾನೆ. ಅವನೇನ್ ನ್ಯಾಯವಾಗಿದ್ರೆ ನಾವು ಒಪ್ಕೊಳ್ತೀವಿ. ಇವ್ರು ಬೆಳಿಗ್ಗೆ ಎದ್ದು ಒಂಬತ್ತು ಗಂಟೆಗೆ ಹೋದ್ರೆ ಆ ಎಸ್ ಎನ್ ಸಿಟಿನಲ್ಲಿ ಗುದ್ಲಿ ಇಟ್ಕೊಂಡು ರಾತ್ರಿ ಆಗ್ಲೂ ಆರು ಗಂಟೆವರೆಗೂ ಕೆಲಸ ಮಾಡಿ ಸುಮಾರು ಒಂದ್ ಸಾವಿರ ಜನಕ್ಕೆ ಕೆಲಸ ಕೊಟ್ಟು ಕೆಲಸ ಮಾಡಿಸ್ಕೊಂಡು ಜೀವನ ಮಾಡಿ ಅಭಿವೃದ್ಧಿ ಆಗ್ತಾರೆ, ಹಣ ಗಳಿಸ್ತಾರೆ, ಚೆನ್ನಾಗಿರ್ತಾರೆ. ನಿಂತರ ಅವ್ರ ಹತ್ರ ಇವ್ರ ಹತ್ರ ಹೋಗಿ ಎಂಜಲ್ ಕಾಸ್ಗೆಲ್ಲ ಕೈ ಒಡ್ಡುವಂತವ್ರಲ್ಲ. ಅದಕ್ಕೋಸ್ಕರ ದೊಡ್ಡ ಮನಸ್ಸು ಮಾಡಿ ಮಾನ್ಯ ಅಧಿಕಾರಿಗಳು ಬಂದಿದ್ದೀರಾ, ನಿಮಗೆ ನಾವು ಮನವಿ ಮಾಡಿದಿಷ್ಟೇ. ಏನಾರ ಒಂದ್ ತಪ್ಪು ಕೆಲಸ ಮಾಡಿದ್ರೆ ತಗೊಂಡೋಗಿ ಒಳಗಡೆ ಹಾಕಿ ಅವನ್ನ ಬಾಯಿ ಬಿಡಿಸ್ತೀರಾ. ಇವನು ನೂರಾರು ಕೆಲಸಗಳನ್ನ ಮಾಡಿ ರೌಡಿ ಶೀಟರ್ ಮಾಡಿದ್ದಾರೆ, ಯಾರ್ಯಾರನೋ ಏನೇನೋ ಮಾಡಿದಾನೆ. ಇಂಥವ್ರಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು ಅಂತಂತ ಹೇಳಿ ನಮ್ಮೆಲ್ಲ ನಮ್ಮೆಲ್ಲರ ನಿಮ್ಮೆಲ್ಲರ ಪರವಾಗಿ ಮಹಿಳೆಯರು ಅತಿ ಹೆಚ್ಚಾಗಿ ಬಂದಿದ್ದಾರೆ. ಅವ್ರ ಪರವಾಗಿ ದೀನ ದಲಿತರು ಬಂದಿದ್ದಾರೆ, ಬಡವರು ಬಂದಿದ್ದಾರೆ, ಅಲ್ಪಸಂಖ್ಯಾತರು ಬಂದಿದ್ದಾರೆ, ರೈತರು ಬಂದಿದ್ದಾರೆ, ಮತ್ತೆ ಪುರಸಭೆಯ ಎಲ್ಲಾ ಸದಸ್ಯರು ಬಂದಿದ್ದಾರೆ, ಜಿಲ್ಲಾ ಪಂಚಾಯತ್ ಇಂದ ಬಂದಿದ್ದಾರೆ, ಗ್ರಾಮ ಪಂಚಾಯತ್ ಇಂದ ಬಂದಿದ್ದಾರೆ, ಎಲ್ಲರೂ ಬಂದಿದ್ದಾರೆ. ಅವರಿಗೆ ನಾವು ಮನವಿ ಮಾಡ್ತಾ ನಮ್ಮ ಫ್ರಾನ್ಸಿಸ್ ಸಾಹೇಬ್ರು ನಿಮ್ಮೆಲ್ಲರ ಪರವಾಗಿ ಈ ಮನವಿಯನ್ನು ಮಾನ್ಯ ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬರಿಗೆ ನೀಡಬೇಕು ಅಂತ ಹೇಳಿ ಕಳಕಳಿಯಿಂದ ಕೇಳ್ಕೊಳ್ತೇನೆ. ಫ್ರಾನ್ಸಿಸ್
ಬನ್ನಿ ಸರ್.
ಸಾಕ್ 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 ಕೊಡುವಾಗ ಯಾಕೆ
ಹಿಂದಕ್ಕೆ ಹೋಗಕ್ಕೆ ಆಟೋ ಇದೆ ಹೆಂಗ್ ಸರ್?
ಆಟೋ ಹೋದ್ರೆ ಬೈಕ್.